ಒಂಟಿ ಜೀವನ ಸಿಗಲ್ಲ ಅಂತ ಗೊತ್ತಿದ್ರು ಈ ಹಾಳಾದ ಮನಸ್ಸು ಅದನ್ನೇ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡುತ್ತೆ. ಒಂಟಿಯಾಗಿ ನಗೋದು, ಒಂಟಿಯಾಗಿ ಅಳೋದು, ಒಂಟಿಯಾಗಿ ನೋವು ಪಡುವುದು ಅಭ್ಯಾಸ ಆಗಿ ಹೋಗಿದೆ. ಏನಾದರೂ ಒಂಟಿಯಾಗಿ ಬದುಕೋದನ್ನು ಅಭ್ಯಾಸ ಮಾಡ್ಕೋಬೇಕು ಅಷ್ಟೇ. ನನ್ನವರು ಯಾರಿಲ್ಲ ಎಂದು ಅಳುತ್ತಿರುವಾಗ ಕಣ್ಣಿಂದ ಹನಿಗಳು ಜಾರುತ್ತಿದ್ದವು. ಅವು ಹೇಳಿದವು, ನಾ ಇದ್ದೆ ನಿನ್ನೊಡನೆ, ನಿನ್ನ ನೋವಿನಿಂದ ನನ್ನ ಹೊರದುಬ್ಬುತ್ತಿದ್ದೇ ಅಲ್ಲ, ಒಂಟಿ ಜೀವ ನೀನು ಎಂದು. ನನ್ನ ಲೈಫ್ ತುಂಬಾನೇ ಬ್ಯೂಟಿಫುಲ್, ಚಂದ್ರನ ತರಹ. ಆದ್ರೆ ನಾನು ಯಾವತ್ತಿದ್ರೂ ಒಂಟಿನಿ. ನೂರಾರು ಆಸೆಗಳಿಂದ ಪ್ರಾರಂಭವಾದ ಜೀವನ ಯಾವುದು ಬೇಡ ಅನ್ನೋ ಸ್ಥಿತಿಗೆ ಬಂದು ನಿಂತಿದೆ. ಒಬ್ಬ ವ್ಯಕ್ತಿಯ ನಂಬಿಕೆ ಮತ್ತು ಭಾವನೆಗಳೊಂದಿಗೆ ಎಂದೂ ಆಟವಾಡಬೇಡಿ. ನೀವು ಆಟದಲ್ಲಿ ಗೆಲ್ಲಬಹುದು, ಆದರೆ ಆ ವ್ಯಕ್ತಿಯನ್ನು ಶಾಶ್ವತವಾಗಿ ನಿಮ್ಮ ಜೀವನದಿಂದ ಕಳೆದುಕೊಳ್ಳುತ್ತೀರಿ. ಎಲ್ಲರೊಂದಿಗೆ ಇದ್ದು ನಗುವ ನಾಟಕ ಮಾಡುವುದಕ್ಕಿಂತ ಒಂಟಿಯಾಗಿದ್ದು ಬಿಡುವುದು ಎಷ್ಟೋ ಲೇಸು ಅಲ್ವಾ ಗೆಳೆಯರೇ. ಬರುವಾಗ ಒಂಟಿ ಎನ್ನಲಿಲ್ಲ, ಹೋಗುವಾಗ ಒಂಟಿ ಎನ್ನಲಿಲ್ಲ, ನಡುವೆ ಬಂದ ಬಂಧನಗಳ ಬಿಡುವಾಗ ಒಂಟಿ ಎಂದು ಕೊರಗುವೆ ಏಕೆ ಮನವೇ? ಜೊತೆಯಾಗಿ ನನ್ನುಸಿರು ನಾನಿಲ್ಲವೇ? ಅದೆಷ್ಟೋ ಕನಸುಗಳು ನೀನಿಲ್ಲದೆ ಮಣ್ಣಾಗಿವೆ. ನಾಳೆ ನಾನು ಆಗಬಹುದು ಹಂಬಲ ಶಾಶ್ವತ. ನಾನು ಒಂಟಿನೇ ಆಗಿರಬಹುದು, ಆದರೆ ಯಾವತ್ತೂ ಯಾರಿಗೂ ಕೆಟ್ಟದ್ದನ್ನು ಬಯಸಿಲ್ಲ. ಒಂಟಿತನ ನೀಗಿಸುವುದು ಸುಲಭ, ನಾ ನೀಡಿರುವೆ ಹರಕೆ, ಸೃಷ್ಟಿಕರ್ತನೇ ನೀ ನೀಡಬೇಕಿದೆ ವರ ಎಂಬ ಕಾಣಿಕೆ. ದಿನ ಕಳೆದಂತೆ ಹೆಚ್ಚುತ್ತಿದೆ ನನ್ನಲ್ಲಿ ನನ್ನ ಮನದ ಬಯಕೆ. ನಿನ್ನವರು ಯಾರೂ ಇಲ್ಲ ಈ ಜಗದಲ್ಲಿ. ಹುಟ್ಟುವಾಗ ಒಂಟಿಯಾಗಿ ಬಂದೆ, ಸಾಯುವಾಗ ಒಂಟಿಯಾಗಿ ಹೋಗುವೆ. ಹುಟ್ಟು ಸಾವಿನ ನಡುವೆ ಮಾಡಿದ ಸಿಹಿ ಕಹಿ ಕ್ಷಣಗಳ ಹೊತ್ತು ಮಣ್ಣಾಗುವೆ. ಇದುವೇ ನಮ್ಮ ಜೀವನ. ನಾವು ಇಷ್ಟ ಪಡೋರ್ಗೆ ನಮ್ಮ ಜೊತೆ ಮಾತಾಡೋಕೆ ಕಷ್ಟ ಆಗುತ್ತೆ ಅಂತ ಅವರು ಹೇಳಬೇಕಾಗಿಲ್ಲ, ಅವರ ನಡತೆನೇ ಸಾಕು. ಅದನ್ನು ಅರ್ಥ ಮಾಡಿಕೊಂಡು ನಾವೇ ದೂರ ಇರೋದು ಎಷ್ಟೋ ವಾಸಿ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಗೆಳೆಯರಿ, ನಾನು ಎಲ್ಲರನ್ನು ನನ್ನವರೆಂದು ತಿಳಿದಿರುವೆ, ಆದರೆ ಅವರು ನನ್ನ ಹಾಗೆ ಯೋಚಿಸುತ್ತಾರೆ ಎಂದು ಭಾವಿಸಿರುವುದು ನನ್ನದೇ ತಪ್ಪವಲ್ಲವೇ? ಆಕಾಶದಲ್ಲಿ ಎಷ್ಟೇ ನಕ್ಷತ್ರವಿದ್ದರೂ ಚಂದ್ರನು ಒಂಟಿಯಾಗಿಯೇ ಇರುವನು. ಇಂತಹ ವಿಡಿಯೋಗಳಿಗಾಗಿ ನಮ್ಮ kannada ND motivational ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೇ.